ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಯಾರಾದರೂ ಹೊಸಬ್ರು ವೀಡಿಯೋ ನೋಡ್ತಾ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತೇನಪ್ಪ ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಹೊಸ ಕಾನ್ಸೆಪ್ಟ್ ಅಲ್ಲ, ಹಳೆ ಕಾನ್ಸೆಪ್ಟೇ. ತುಂಬ ಜನ ಇತ್ತೀಚೆಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬ್ನಲ್ಲೆಲ್ಲ ತುಂಬ ಜನ ಮಾಡ್ತಾಯಿದ್ರು. ಸೊ ಅದು ನಿಜನಾ ಸುಳ್ಳ ಅಂತ ನಾನು ಮಾಡೋಕ್ಕೆ ಬಂದಿದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ತುಂಬ ಈ ಬಿಸಿಲು, ಉರಿ ಬಿಸಿಲಿನಲ್ಲಿ ತುಂಬ ಜನ ಏನು ಮಾಡ್ತಾಯಿದ್ರು ಅಂದರೆ, ಹೊರಗಡೆ ತವಾ ಇಟ್ಬಿಟ್ಟು ತುಂಬ ಜನ ಆಮ್ಲೆಟ್ ಹಾಕೋದೇ ಇರ್ಬೋದು, ದೋಸೆ ಹಾಕೋದೇ ಇರ್ಬೋದು, ಇಲ್ಲ ಬಾಣಲಿಗೆ ಎಣ್ಣೆ ಊದ್ಬಿಟ್ಟು ಅದ್ರ ಒಳಗಡೆ ಏನೋ ಕರೀದಿರ್ಬೋದು, ಆ ಥರ ಮಾಡ್ತಾಯಿದ್ರು. ಸೊ ಅದು ಮಾಡಬೇಕಾದ್ರೆ ಈ thirty eight degree forty degree ಬಿಸಿಲಿದ್ರೂ ಕೂಡ ಆ ಥರ ಆಗುತ್ತಾ ಆಗಲ್ವಾ ಅಂತ ಒಂದು ಹೊಸ ವೀಡಿಯೋನ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ದಯವಿಟ್ಟು ಈ ಥರ ಹೊಸ ಇನ್ನೂ ತುಂಬ ವೀಡಿಯೋಗಳನ್ನ ಮಾಡೋಕ್ಕೆ ನಿಮ್ಮ ಸಬ್ಸ್ಕ್ರೈಬನ್ನು, ಲೈಕನ್ನು, ಮೋಟಿವೇಶನ್ ಬೇಕು ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಸದ್ಯಕ್ಕೆ ತರ್ಟಿ ಒನ್ ಡಿಗ್ರಿ ಟೆಂಪ್ರೇಚರ್ ಇದೆ ನಮ್ಮ ಏರಿಯಾದಲ್ಲಿ. ಸೊ ಈ ಟೆಂಪ್ರೇಚರಲ್ಲಿ ಆಮ್ಲೆಟ್ ಹಾಕೋಣ ಬನ್ನಿ. ಮತ್ತು ಈಗ ಟೈಮ್ ಬಂದು ಹನ್ನೆರಡು ಕಾಲು, ಕರೆಕ್ಟಾಗಿ ಹನ್ನೆರಡು ಗಂಟೆ ಹದಿಮೂರು ನಿಮಿಷ. ಉರಿ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ನಾನಿವಾಗ ಸದ್ಯಕ್ಕೆ ಟೆರೆಸ್ ಮೇಲೆ ನಿಂತಿದ್ದೀನಿ. ಟೆರೆಸ್ ಮೇಲೆ ನಿಂತಿದ್ರು ಕೂಡ ಸಿಕ್ಕಾಪಟ್ಟೆ ನೆಲ ಸುಡ್ತಾ ಇದೆ, ಕಾಲಿಡೋಕ್ಕಾಗ್ತಾ ಇಲ್ಲ. ಆದರೂ ಕಷ್ಟಪಟ್ಕೊಂಡು ಇಷ್ಟಪಟ್ಕೊಂಡು ನಿಂತಿದ್ದೀನಿ. ಸೊ ಈಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ಮೂವತ್ತೊಂದು ಡಿಗ್ರಿ ಸದ್ಯಕ್ಕೆ ಟೆಂಪ್ರೇಚರ್ ಇದೆ ನಮ್ಮ ಏರಿಯಾದಲ್ಲಿ. ಈ ಟೆಂಪ್ರೇಚರಲ್ಲಿ ಎಷ್ಟು ನಿಮಿಷ ಗೊತ್ತಿಲ್ಲ, ಎಷ್ಟು ನಿಮಿಷದಲ್ಲಿ ಕಾವಾಗುತ್ತೆ ಅಂತ ಗೊತ್ತಿಲ್ಲ. ಕಾವಾದ್ಮೇಲೆ ತಂದು ಇಲ್ಲೇ ಇದೇ ಜಾಗದಲ್ಲಿ ಇದೇ ಆ್ಯಂಗಲಲ್ಲಿ ಕ್ಯಾಮ್ರಾ ಇರುತ್ತೆ, ಇಲ್ಲೇ ಆಮ್ಲೆಟ್ ಹಾಕ್ತೀನಿ. ಓಕೆ, ಕ್ಯಾಮ್ರಾ ಓಡ್ತಾ ಇರುತ್ತೆ. ಸೊ ನಿಮ್ಗೆ ಆಮೇಲೆ ಸಿಗ್ತೀನಿ. ಓಕೆ, ಅದು ಕಾಯ್ತಾ ಇರಲಿ. ಸುತ್ತ ನಿಮಗೆ ಒಂದ್ಸಲ ವೈಬ್ ತೋರಿಸ್ತೀನಿ ಬನ್ನಿ. ಇದೇ ನಮ್ಮ ಏರಿಯಾ, ಇದು ಮೆಟ್ರೋ ಟ್ರ್ಯಾಕು, ಇದು ಒಂದು ಹೆಸರಾಂತ ಕಾಲೇಜು. ಇದು ಶೋಭಾ ಅಪಾರ್ಟ್ಮೆಂಟ್. ಇದು ಮೆಟ್ರೋ ತೋರ್ಸೋಣ ಅಂದರೆ ಮೆಟ್ರೋನೇ ಬರಲಿಲ್ವಲ್ಲ. ಓಕೆ ಬಿಡ್ರಿ, ಮೆಟ್ರೋ ಬರಲಿ ಬರದೇ ಇರಲಿ. ಇಲ್ಲಿ ನಮ್ಮ ತವಾ ಇದೆ.
ಓಕೆ, ಆಮ್ಲೆಟ್ ಹಾಕೋಣ
ತವಾ ಕಾಯ್ತಾ ಇದೆ.
ಗಾಯ್ಸ್. ನಮ್ಮ ತವಾ ಸುಮಾರಾಗಿ ಏನು ಕಾದಿದೆ, ಅದಕ್ಕೆ ಆ ಮೊಟ್ಟೆನ ಹೊಡೆದು ಹಾಕೋಣ. ಅದಕ್ಕೆ ಹಾಕೋಕ್ಕೆ ಸ್ವಲ್ಪ ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿ ತಂದೀನಿ ಉಪ್ಪನ್ನ ಮೇಲ್ಗಡೆ ಉದುರ್ಸೋಕ್ಕೆ. ಸೊ ಬನ್ನಿ ಹೊಡೆದು ಹಾಕೋಣ. ಅಯ್ಯಯ್ಯಪ್ಪ, ಒಂದೇ ಏಟ ಪೀಸ್ ಪೀಸ್ ಏನೋ ಸೇರ್ಕೊಂಡು ಒಳಗಡೆಗೆ ಮಧ್ಯಕ್ಕೆ ಇರಬೇಕಿದು. ನಮ್ಮ ತವಾ ಸ್ವಲ್ಪ ಆ ಕಡೆ ಈ ಕಡೆ ಹಂಗೆ ಹಿಂಗೆ ಆಡುತ್ತಪ್ಪ. ಇದು ಸರಿಯಾಗಿ ಕೂರ್ತಾ ಇಲ್ಲ ಗಾಯ್ಸ್ ತವಾ. ನನಗೆ ತವಾ ತವಾ ಪ್ರಾಬ್ಲಮ್ ಕೊಡ್ತಿದೆ. ಸೊ ರುಚಿಗೆ ತಕ್ಕಷ್ಟು ರುಚಿ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹೇಳೋಣ. ಓಕೆ, ನೋಡ್ತಾ ಇದ್ದೀನಿ, ಪರವಾಗಿಲ್ಲ ಗಾಯ್ಸ್. ಸ್ವಲ್ಪ ಏನೋ ಇದು ಏನು ಬೇಯ್ತಾ ಇದೆ, ನಿಮ್ಗೆ ಕಾಣಿಸಲ್ಲ, ಈಗ ತೋರಿಸ್ತೀನಿ ಬನ್ನಿ. ನೋಡಿ ಅಲ್ಲಿ ಸ್ವಲ್ಪ ಬೇಯ್ತಾ ಇದೆ, ಇಲ್ಲಿ ನೋಡಿ ಎಡ್ಜಸ್ ಎಲ್ಲ ನೋಡಿ. ಮೊಟ್ಟೆ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಸ್ವಲ್ಪ ನಾರ್ಮಲಾಗಿ ಬೇಯ್ತೈತೆ. ನಾರ್ಮಲಾಗಿಲ್ಲ, ಸುಮಾರಾಗಿ ಬೇಯ್ತೈತೆ. ಈ ಯೆಲ್ಲೋ ಇದೆಯಲ್ಲ, ಯೆಲ್ಲೋ ಕಲರೆಲ್ಲ ನೋಡಿ ಸ್ವಲ್ಪ ಗಟ್ಟಿ ಆಗ್ತೈತೆ. ಇದನ್ನ ಹಿಂಗೆ ಬಿಟ್ಬಿಟ್ಟು ಹೋಗ್ತೀನಿ ನಾನು. ಅಯ್ಯಯ್ಯೋ, ನಾವು ತಗೊಳ್ಳೋದೆಲ್ಲ ಇಂಥದೇ ಗಾಯ್ಸ್. ನಮಗೆ ಕರೆಕ್ಟಾಗಿ ಏನು ಹೇಳ್ತಾರೆ, ನಮ್ಮ ಹತ್ರ ಕರೆಕ್ಟಾಗಿ ಯಾವುದು ಸರಿ ಇಲ್ಲ. ಅಯ್ಯೋ, ಬರ್ತೇವೆ ಬಾಯಿಗೆ ಸರಿ ಸರಿಯಾಗಿ, ಬಟ್ ಅದೆಲ್ಲ ಯೂಸ್ ಮಾಡೋಕ್ಕಾಗಲ್ಲ ನಾವು. ಇದನ್ನು ಇಲ್ಲೇ ಇಡ್ತೀನಿ, ಕ್ಯಾಮ್ರಾದಲ್ಲೇ ಗೊತ್ತಾಗ್ತಾ ಇರಲಿ ಅದು ಏನು ಚೆನ್ನಾಗಿ ಬೇಯುತ್ತೆ ಅಂತ. ನೀವು ಕ್ಯಾಮ್ರಾದಲ್ಲಿ ಗೊತ್ತಾಗ್ತಾ ಇರ್ಬೋದು, ಇಲ್ಲಿ ಎಲ್ಲೋಸು ಎಲ್ಲೋ ಬಂದು ಸ್ವಲ್ಪ ವೈಟ್ಗಾಗಿದೆ. ಇನ್ನು ಇದು ಇಲ್ಲೇ ಇರಲಿ.
ಗಾಯ್ಸ್, ಮೇಲ್ಗಡೆ ಸಿಕ್ಕಾಪಟ್ಟೆ ಬಿಸಿಲು, ಫೋನೇ ಏಟಾಗ್ಬಿಟ್ಟೈತೆ. ಫೋನ್ ವೀಡಿಯೋನೇ ಆಗ್ತಾಯಿಲ್ಲ ಫೋನಲ್ಲಿ, ಆಫ್ ಆಗಿಬಿಡ್ತೈತೆ ಮೇಲ್ಗಡೆ ಬಿಸಿಲಿಗೆ. ಸಿಕ್ಕಾಪಟ್ಟೆ ಬಿಸಿಲು. ಈ ಟವಲ್ನ ಹಾಕ್ಕೊಂಡು ವೀಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ, ಫೋನ್ ಆಟೋಮೆಟಿಕ್ ಆಫ್ ಆಗಿಬಿಡ್ತೈತೆ. ಆಮ್ಲೆಟ್ ಆಗಲಿ, ಇನ್ನೊಂದು ಸ್ವಲ್ಪ ಮೇಲ್ಗಡೆನೇ ಐತೆ ಆಮ್ಲೆಟ್, ನೋಡೋಣ ಆಮೇಲಿಂದ. ಗಾಯ್ಸ್, ಮೇಲ್ಗಡೆ ಬಂದೆ, ಈ ಆಮ್ಲೆಟ್ ರಿಯಾಕ್ಷನ್ ಯಾವ್ಯಾವ ಥರ ಆಗ್ತಿದೆ ನೋಡ್ರಿ. ಇಲ್ಲಿ ನೋಡ್ರಿ, ಎಡ್ಜಸ್ ನೋಡ್ರಿ ಯಾವ ಥರ ವೈಟ್ ಆಗಿದೆ. ಎಡ್ಜಸ್ ಎಲ್ಲ ಚೆನ್ನಾಗಿ ಬಂದೈತೆ ಗಾಯ್ಸ್. ನೋಡ್ರಿ, ಈ ಎಗ್ ವೈಟ್ ಜಾಸ್ತಿ ಎಲ್ಲ ಐತೆ ಮತ್ತು ಯೆಲ್ಲೋ ಕಲರ್ದೆಲ್ಲ ಐತೆ, ಅಲ್ಲಿ ಮಾತ್ರ ಬೇಕು ನೋಡ್ರಿ. ಇಲ್ಲಿ ಇಲ್ಲಿ ನೋಡ್ರಿ ಯಾವ ಥರ ಆಗೈತೆ ಅಂತ. ಕರೆಕ್ಟಾಗಿ ನೀವು ನಲ್ವತ್ತು ನಿಮಿಷ ಮುಕ್ಕಾಲು ಗಂಟೆ ನೋಡ್ತೀನಿ ಗಾಯ್ಸ್. ಬೇಯಲಿ ಬೇಯದೇ ಇರಲಿ, ಓಪನಾಗಿ ಹೇಳ್ತೀನಿ. ಈಗ ನಿಮಗೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬಲ್ಲೆಲ್ಲ ತೋರಿಸ್ತಾರಲ್ಲ, ಓಪನಾಗಿ ಹೇಳ್ತೀನಿ, ಆ ಥರ ಕ್ಲಿಯರಾಗಂತೂ ಬೇಯಿಸೋಕ್ಕಾಗಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ, ಮೊದಲು ನಾನು ಯಾವ ಥರ ಆಮ್ಲೆಟ್ ಹೊಡೆದ ಮೊಟ್ಟೆ ಹೊಡೆದು ಹಾಕ್ತೆ ಆ ಥರ ಮೊಟ್ಟೆ ಹೊಡಿತಾರೆ, ಕ್ಯಾಮ್ರಾ ಆಫ್ ಮಾಡ್ತಾರೆ, ಶಿಸ್ತಾಗಿ ತೊಗೊಂಡೋಗಿ ಸ್ಟವ್ ಮೇಲೆ ಇಡ್ತಾರೆ, ಬೇಯಿಸ್ತಾರೆ. ನೆಕ್ಸ್ಟ್ ತಗೊಂಬಂದು ರಿಟರ್ನ್ ಯಾವ ಜಾಗದಲ್ಲಿ ಇಟ್ಟಿದ್ದಾರೆ ಅದೇ ಜಾಗಕ್ಕೆ ಇಡ್ತಾರೆ. ಆಮ್ಲೆಟ್ ಆಯಿತು ಅಂತ ನಿಮಗೆ ತೋರಿಸ್ತಾರೆ. ಅಷ್ಟೇ ಅಲ್ಲಿ ಮಾಡೋದು, ಇನ್ನು ಯಾವುದೂ ಮಾಡಲ್ಲ. ಪ್ರಾಪರ್ ಸ್ಟವ್ ಮೇಲೆ ಬೇಯಿಸೋ ಥರ ಪ್ರಾಪರ್ ಆಮ್ಲೆಟ್ನ ಈ ಬಿಸಿಲಲ್ಲಂತೂ ಬೇಯಿಸೋಕ್ಕಾಗಲ್ಲ. ಇದನ್ನು ನಾನು ಬರ್ದ್ಕೊಡ್ತೀನಿ. It's my challenge. ನಾ ಚಾಲೆಂಜ್ ಹ್ಞೂ ಚಾಲೆಂಜೇ. ಯಾರು ಈ ಬಿಸಿಲಿಗಂತೂ ಟ್ರೈ ಮಾಡೋಕೆ ಹೋಗ್ಬೇಡ್ರಿ. ಹಂಗೆ ನನಗೆ ಉರ್ಕೊಳಕ್ಕೆ ಉರ್ತಾ ಇದೆ ಮೈಯೆಲ್ಲ, ಸಿಕ್ಕಾಪಟ್ಟೆ ಬೆವರು. ಈ ನಿಂತ್ಕೊಂಡ್ರೆ ಯಪ್ಪ ದೇವರೇ, ನನ್ನ ಕಷ್ಟ ಕೇಳೋರು ಯಾರೂ ಇಲ್ಲ ಅನಿಸುತ್ತೆ. ಸೊ ಇಷ್ಟು ಕಷ್ಟಪಟ್ಕೊಂಡು ಬಿಸಿಲಲ್ಲಿ ನಿಂತ್ಕೊಂಡು ಮಾಡ್ತಾಯಿದ್ದೀನಿ, ಇದಕ್ಕೋಸ್ಕರ ನಾವು ಒಂದು ಸಬ್ಸ್ಕ್ರೈಬ್ ಒತ್ತಿ. ಓಕೆ, ಏನು ನಲ್ವತ್ತೈದು ನಿಮಿಷ ಬಿಟ್ಟು ಬಂದು ಈ ಆಮ್ಲೆಟ್ ಸ್ಥಿತಿ ಏನಾಗಿದೆ ಅಂತ ನೋಡೋಣ. ಸದ್ಯಕ್ಕೆ ಈ ಥರ ಇದೆ, ಇದು ಇನ್ನೂ ಸ್ವಲ್ಪ ಚೇಂಜಸ್ ಇರುತ್ತಾ ಇರಲ್ವಾ ಅಂತ ನೋಡೋಣ ಬನ್ನಿ. ಗಾಯ್ಸ್, ಇವಾಗ ಟೈಮು ಎರಡು ಗಂಟೆ ಒಂದು ಇಪ್ಪತ್ತರಲ್ಲಿ ಇಟ್ಬಿಟ್ಟು ಹೋಗಿದೆ. ಈಗ ಕರೆಕ್ಟಾಗಿ ಎರಡು ಗಂಟೆಗೆ ಬಂದಿದ್ದೀನಿ. ನಾವು ಆಮ್ಲೆಟ್ ಸ್ಥಿತಿ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇದು ಆಮ್ಲೆಟು ಈ ಸ್ಥಿತಿಗಾಗಿದೆ, ಹಾಫ್ ಬಾಯ್ಲ್ ಆಗಿಬಿಟ್ಟಿದೆ. ಸುಮಾರಾಗಿ ಅಲ್ಪ ಸ್ವಲ್ಪ ಬೆಂದೈತೆ, ದಬಾಗ್ಬೋದು. ಇಷ್ಟು ಬೆಂದಿದೆ, ಹಾಫ್ ಬಾಯ್ಲ್ ಆಗಿದೆ. ಇದನ್ನು ತಿನ್ಬೋದಾ ತಿನ್ಬಾರ್ದಾ ಗೊತ್ತಿಲ್ಲ.
ಗಾಯ್ಸ್, ಬಿಸಿಲಲ್ಲಿ ಮಾಡಿರೋ ಆಮ್ಲೆಟು ಈ ಥರ ಬಂದಿದೆ. ದಯವಿಟ್ಟು ಮನೇಲಿ ಯಾರು ಟ್ರೈ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದರೆ ಮನೇಲಿ ಟ್ರೈ ಮಾಡೋದ್ರಿಂದ ನಿಮಗೆ ತುಂಬ ಬಿಸಿಲಲ್ಲಿ ಒಣಗೋಗ್ತೀರಾ. ಬಿಸಿಲಲ್ಲೂ ಟ್ರೈ ಮಾಡೋಕ್ಕಾಗಲ್ಲ. ಹುಷಾರಾಗಿರ್ರಿ, ಬಿಸಿಲಲ್ಲಿ ಜಾಸ್ತಿ ಹೊರಗಡೆ ಬರಬೇಡ್ರಿ. ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲೆಲ್ಲ ಏನು ತೋರಿಸ್ತಾರೆ ಅದೆಲ್ಲ ಫೇಕು. ಅಷ್ಟೊಂದು ಕ್ಲಿಯರಾಗಿ ಆಮ್ಲೆಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತೀನಿ. Thank you for watching. Love you all. Bye bye. ಇಷ್ಟ ಆಗಿರೋ ಲೈಕ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ love you all. Bye bye.